Hi hello, welcome back to our YouTube channel Chessy Vlogs. ಹೇಗಿದ್ರೆ ಎಲ್ಲರೂ ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿರಬೇಕು ಅಂತ ಭಾವಿಸ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ರು, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಗೈಸ್, ನಾನಿವತ್ತು ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಲಿಗಂತೇಳಿ, ಇಲ್ಲಿ ಬ್ಯಾಟ್ರಂಪುರದಲ್ಲಿ ರಥೋತ್ಸವ ನಡೆಯುತ್ತೆ. ಶ್ರೀರಾಮನವಮಿ ಹಬ್ಬ ಅದು ಮಾರನೇ ದಿನ ನಡೆಯೋದು. ನಿನ್ನೆ ಹಬ್ಬ ಆಯ್ತಲ್ಲ ಸಂಡೇ, ಇವತ್ತು ಮಂಡೇ ಬಂದುಬಿಟ್ಟು ರಥೋತ್ಸವ ಮಾಡ್ತಾರೆ. ಆಲ್ರೆಡಿ ಟೈಮು ಬಂದುಬಿಟ್ಟು 4:30 ಆಗಿದೆ. 3 ಓ ಕ್ಲಾಕ್ ಇಲ್ಲ 2:30ಗೇನೋ ರಥನೆಲ್ಲ ಎಳ್ದು ಬಿಡ್ತಾರೆ. ಬಟ್ ನಾವು ಆ ಟೈಮಲ್ಲಿ ಹೋಗೋಕ್ಕಾಗಲ್ಲ, ಬಿಸಿಲು ಜಾಸ್ತಿ ಇರುತ್ತೆ. ಅದಕ್ಕೆ ಈವ್ನಿಂಗ್ ಟೈಮ್ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ರೆಡಿ ಆಗಿದ್ದೀವಿ. ನಾನು, ಚೆಸ್ಸಿ, ಮೋನುಷ ಹೋಗ್ತಾಯಿದ್ದೀವಿ. ಅವಳು ರೆಡಿ. ಬನ್ನಿ ಹೋಗೋಣ. ನನ್ನ ಗಾಡಿ ಸರ್ಕಲ್ ತನಕ ಹಾಕ್ಕೊಂಡು ಹೋಗ್ತೀನಿ ಅಷ್ಟೇ. ಅಲ್ಲಿ ಬ್ಯಾಟ್ರಂಪುರ ತನಕ ಹಾಕ್ಕೊಂಡು ಹೋದರೆ ಟ್ರಾಫಿಕ್ ಜಾಸ್ತಿ ಇರುತ್ತೆ, ಕನ್ನ ಬೇಡ ಅಂದರು. ಅದಕ್ಕೆ ನಾವು ಅನಿತಾಕ್ಕ ಅವ್ರ ಮನೆ ಮುಂದೆ ಗಾಡಿ ಹಾಕ್ಬಿಟ್ಟು ಅಲ್ಲಿಂದ ಆಟೋಗೆ ಇಟ್ಕೊಂಡು ಹೋಗ್ಬಿಡ್ತೀನಿ. ಲಾಕ್ ಮಾಡು. ಇಯರ್ ಇಯರ್ ಮಿಸ್ ಮಾಡ್ದಿರ ಹೋಗ್ತೀನಿ ಗೈಸ್ ಈ ರಥೋತ್ಸವಗೆ. ಅಮ್ಮಯ್ಯ, ನಮ್ಮ ಚಶ್ವಿತಾಗೆ ಅರ್ಧ ನಿದ್ರೆ ಆಗಿದೆ, ಕುಸುಕ್ತಾನೇ ಇದ್ದಾಳೆ. ಬನ್ನಿ ಹೋಗೋಣ. ಯಾಕೆ ಬೀಳ್ತಾ ಇಲ್ವಾ? ಕರೆಕ್ಟಾಗಿ ಹಾಕಿದ್ಯಾ ಬಿಡು. ನಡಿ ನೋಡಿ, ಸುಮ್ಮನೆ ಅಳ್ತಾಳೆ, ರೀಸನ್ ಇಲ್ದಿರನೆ. ಕೊಡು ಬಾಮ್ಮ. ಆ ಬೆಳ್ ಚಪ್ಪಲಿ ಹಾಕೊಂತಾನೆ ಕೇಳು ಮನುಷ್ಯ ಹೋಗ್ಲಿ. ಅವ ಹಾಕೊಂತೀಯಾ? ಅವ ಹಾಕ್ಬಿಡಮ್ಮ.
ಗಾಡಿನ ನಮ್ಮ ಅಕ್ಕವ್ರ ಮನೆ ಹತ್ರ ಹಾಕ್ಬಿಟ್ಟು ಹೋಗ್ತಾಯಿದ್ವಿ. ನಮ್ಮ ಅಮ್ಮಳು ನಾವು ಹೋಗೋಷ್ಟೊತ್ತಿಗೆ ರೆಡಿಯಾಗಿದ್ಲು, ಅವಳು ನಮ್ಮ ಜೊತೆನೇ ಬಂದಳು. ನಮ್ಮ ಅಕ್ಕ ಆಫೀಸಿಂದ ಬಂದು ಹಂಗೆ ಜಾಯಿನ್ ಆಗ್ತೀನಿ ಅಂದ್ಲು. ನೋಡಿ, ಆಟೋಲ್ಲಿ ಬಂದ್ವಿ ಬ್ಯಾಟ್ರಮ್ ಬರೋಕ್ಕೆ. ಇವತ್ತಂತೂ ತುಂಬ ಟ್ರಾಫಿಕ್ ಹೋಗಿದೆ ಗೈಸ್ ಇಲ್ಲಂತೂ. ರೋಡ್ ಆ ಸೈಡಲ್ಲಿ ಆಗೋದು ದೇವಸ್ಥಾನ ಇರೋದು, ಅಲ್ಲೇನೂ ರಥೋತ್ಸವ ಎಲ್ಲ ನಡೆಯೋದು. ಹೋಗ್ತಾಯಿದ್ವಿ. ಆಟೋರೆಲ್ಲ ನಮ್ಗೆ ಆ ಕಡೆ ಬಿಡಲಿಲ್ಲ, ಈ ಕಡೆನೇ ಸ್ಟಾಪ್ ಮಾಡಿದ್ರು. ನಾವು ನಡ್ಕೊಂಡು ಹೋದ್ವಿ ರೋಡ್ ಕ್ರಾಸ್ ಮಾಡಿಕೊಂಡು. ನೋಡಿ, ಶಾಪಿಂಗ್ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಾವು ಹೋಗೋಷ್ಟೊತ್ತಿಗೆ ಒಂದು 4:30 5 ಓ ಕ್ಲಾಕ್ ಆಗಿರುತ್ತೆ. ಸ್ವಲ್ಪ ಕಮ್ಮಿನೇ ಇದ್ದರು ಜನ. ನಾವು ರಿಟರ್ನ್ ಬರಬೇಕಾದ್ರೆ ತುಂಬ ರಶ್ ಆಗೋಯಿತು ಗೈಸ್, ತುಂಬ ಜನನೇ ಇದ್ದರು. ಎವ್ರಿ ಇಯರು ತುಂಬ ಜನ ಸೇರ್ತಾರೆ ನೋಡಿ. ಶಾಪಿಂಗೂ ಅಷ್ಟೇ ತುಂಬ ಬರುತ್ತೆ.
ಇವಾಗೆಲ್ಲ ಖಾಲಿ ಖಾಲಿ ಕಾಣಿಸ್ತಾ ಇದೆ. ನಾವು ರಥದ ಹತ್ರ ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ರಿಟರ್ನ್ ಬರಬೇಕಾದ್ರೆ ಬರೋಕ್ಕೂ ಜಾಗ ಇರಲ್ಲ, ಅಷ್ಟೊಂದು ರಶ್ ಆಗಿಬಿಟ್ಟಿರುತ್ತೆ. ನಾವೇನು ಸದ್ಯಕ್ಕೆ ತಗೊತ ಇಲ್ಲ, ಹೋಗ್ತಾ ಇದ್ದು. ನಮ್ಮ ಚಶ್ವಿತ್ ಆಲ್ರೆಡಿ ಸ್ಟಾರ್ಟ್ ಮಾಡಿಕೊಂಡು ನನಗೇನು ಕೊಡಿಸಿಲ್ಲ ಅಂತ ಹೇಳ್ಬಿಟ್ಟು ನೀವು ನೋಡ್ತಾ ಇರ್ಬೋದು ಅವಳ ಮುಖ ಹೆಂಗಿದೆ ಅಂತ. ಇನ್ನಲ್ಲಿ ಬಬ್ಬಲ್ ಕಾಣಿಸ್ತು, ಇನ್ನು ತಗೊಳ್ಳೋ ತನಕ ಬಿಡಲ್ಲ ಅಂತ ಹೇಳ್ಬಿಟ್ಟು ಇದು ಬಬ್ಬಲ್ದು ಅದು ಸೆಲ್ ಹಾಕಿ ಹೊಡೆಯೋದು ಗೈಸ್, ಅದು ಒಂದು ಕೊಡಿಸ್ದೆ, ಖುಷಿ ಆಗಿಬಿಟ್ಲು. ನೋಡಿದ್ರೆ ಎಷ್ಟೊಂದು ಬಬ್ಬಲ್ಸ್ ಬರುತ್ತಾ, ಅದೊಂದು ತೊಗೊಂಡೆ ಅವಳಿಗೆ, ಚೆನ್ನಾಗಿತ್ತದು. ಅಲ್ಲೇ ಆಡಬೇಕು ಅಲ್ಲೇ ಇದು ಮಾಡಬೇಕು ಅಂತ ಇದ್ಲು. ಅವರು ಅವಳು ಟ್ರಯಲ್ಗೆ ಇಟ್ಕೊಂಡಿರ್ತಾರಲ್ಲ, ಅದನ್ನು ಸ್ವಲ್ಪ ತಗೊಂಡು ಆಟ ಆಡಿಸ್ದೆ ಅವಳ ಹತ್ರ. ಇನ್ನು ನಾವು ತೊಗೊಂಡಿದ್ದು ಪ್ಯಾಕ್ ಮಾಡಿ ಬ್ಯಾಗಲ್ಲಿ ಇಕ್ಕೊಂಬಿಟ್ಟೆ. ಅಲ್ಲಿ ಬೇಡಮ್ಮ, ಕೆಳಗಡೆ ಬಿದ್ದೋದ್ರೆ ಹೋಗುತ್ತೆ ಅದು ಸೆಲ್ ಸಿಸ್ಟಮ್ ಅಂತ ಹೇಳ್ಬಿಟ್ಟು. ನೋಡಿ, ಇದು 76ನೇ ವರ್ಷದ ಬ್ರಹ್ಮರಥೋತ್ಸವ ಮಾಡ್ತಾ ಇರೋದು ಬ್ಯಾಟ್ರಂಪುರದಲ್ಲಿ. ಇದು ಹಳೆ ದೇವಸ್ಥಾನ ಗೈಸ್ ಇದು. ಅದ್ರ ಹಿಂದೆ ಇನ್ನೊಂದು ಹೊಸ್ದಾಗಿ ಕಟ್ಟಿದ್ದಾರೆ, ಅದು ತುಂಬ ಚೆನ್ನಾಗಿದೆ. ನೋಡಿ ಬರ್ತಾ ಹೋದ್ವಿ ಪೂಜೆ ಮಾಡ್ಸೋಕ್ಕೆಲ್ಲ ನಾವು ಹೋಗಿ. ಜನ ಎಲ್ಲ ಜಾಸ್ತಿನೇ ಇದ್ದರು ಗೈಸ್ ಅಲ್ಲಿ. ಮತ್ತು ಅನ್ನದಾನನೂ ಮಾಡ್ತಾಯಿರ್ತಾರೆ, ಪ್ರಸಾದ ಎಲ್ಲ ಮಾಡಿ ಇಡ್ತಾ ಇರ್ತಾರೆ. ನಾವು ಹೋಗಿ ಊಟ ಎಲ್ಲ ಮಾಡ್ಕೊಂಬಂದ್ವಿ. ನೋಡಿದ್ದು ಹೊಸ ದೇವಸ್ಥಾನ. ದೇವರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋಕ್ಕೆಲ್ಲ. ದೇವಸ್ಥಾನ ಒಳಗಡೆ ಫೋನ್ ಅಲ್ಲೋ ಇರಲಿಲ್ಲ ಗೈಸ್, ಆಚೆಯಿಂದ ಮಾತ್ರ ನೋಡಿದ್ದಷ್ಟೇ. ಮತ್ತು ಹೊರಗಡೆ ಬಂದು ಶೂಟ್ ಮಾಡ್ಕೊಂಡಿದ್ದು. ಇವಾಗ ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ದೇವಸ್ಥಾನಗಳಲ್ಲಿ ಫೋನು ಕ್ಯಾಮ್ರಾ ಏನೂ ಅಲೋ ಮಾಡಿಸ್ತಾ ಇಲ್ಲ, ಅದೇ ಥರನೇ ಇಲ್ಲಿ ವಿಡಿಯೋ ಎಲ್ಲ ಇಲ್ಲ ಅಂತ ಹೇಳಿದ್ರು. ಮೋಸ್ಟ್ಲಿ ಊಟ ತೊಗೊಂಡಿದ್ರೆ ಲೇಟ್ ಆಗುತ್ತಂತನೇನೋ ಗೊತ್ತಿಲ್ಲ, ಆ ಥರ ಎಲ್ಲ ಇವಾಗ ರಿಸ್ಟ್ರಿಕ್ಷನ್ಸ್ ಜಾಸ್ತಿ ಆಗೋಗಿದೆ. ಇಷ್ಟೇ ಇಲ್ಲಿ ದೇವಸ್ಥಾನದ ಮಾಡಿದ್ದು. ಹೊರಗಡೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಗೈಸ್ ದೇವಸ್ಥಾನ ಹತ್ರ ಎಲ್ಲ. ರಥೋತ್ಸವ, ರಥಗಂತೂ ಹೂವಿನ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ನಾವು ಅದು ಬಾಳೆಹಣ್ಣನ್ನೆಲ್ಲ ಎಸಿತಾರಲ್ಲ, ಅದೆಲ್ಲ ನಾವು ಸೇಮ್ ಮಾಡಿದ್ವಿ, ಅದೇ ಥರನೇ ಪೂಜೆ ಎಲ್ಲ ಮಾಡಿಸ್ಕೊಂಡು ಎಸೆದು ಬಂದ್ವಿ. ಚೆನ್ನಾಗಿತ್ತು. ಎಲ್ಲೇ ಇದ್ದರೂ ಏರೇರು ಪಕ್ಕ ನಾನು ಮಿಸ್ ಮಾಡಲ್ಲ, ಇದಕ್ಕೆ ಪಕ್ಕ ಅಟೆಂಡ್ ಆಗ್ತೀನಿ ಫ್ಯಾಮ್ಲಿ ಜೊತೆ. ಬಟ್ ಈ ಸರಿ ಕನ್ನ ಬರಲಿಲ್ಲ, ಅವರು ಆಫೀಸ್ ಇದೆ ಅಂತೇಳಿ ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಟ್ಟಿದ್ರು ಅವರು ಆಫೀಸಿಂದ. ನಾವು ಮನೆಗೆ ಬಂದುಬಿಟ್ಟಿದ್ವಿ ಅವ್ರು ಬರೋ ಅಷ್ಟೊತ್ತಿಗೆ, ಅವ್ರು ಮಾತ್ರ ಬರಲಿಲ್ಲ. ಇಷ್ಟೇ ಗೈಸ್, ಈ ವಿಡಿಯೋ ಶಾರ್ಟ್ ಆ್ಯಂಡ್ ಸ್ವೀಟಾಗಿದೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye.